ಕರ್ನಾಟಕದಲ್ಲಿ ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು 26 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರ್ತಾ ಇದೆ. ಇವತ್ತು ಎಲ್ಲ ಬೇರೆ ಬೇರೆ ರಾಜ್ಯಗಳನ್ನು ನಾವು ಗಮನಿಸಿದಾಗ ಅದು ಉತ್ತರ ಪ್ರದೇಶ ಇರ್ಬೋದು, ಬಿಹಾರ್ ಇರ್ಬೋದು, ನಮ್ಮ ದಕ್ಷಿಣ ಭಾರತದ ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಈ ಎಲ್ಲ ರಾಜ್ಯಗಳಲ್ಲಿ ದ್ವಿಭಾಷಾ ಸೂತ್ರವನ್ನು ಜಾರಿ ತರುವ ಮುಖಾಂತರ ತ್ರಿಭಾಷಾ ಸೂತ್ರವನ್ನು ಕೈಬಿಟ್ಟು ಅಲ್ಲಿಯ ಭಾಷೆ ಮತ್ತು ಇಂಗ್ಲೀಷನ್ನು ಇಟ್ಕೊಂಡು ಹಿಂದಿಯನ್ನು ಬಿಟ್ಟು ಇವತ್ತು ಅಲ್ಲಿ ಉದ್ಯೋಗದ ವಿಚಾರ ಇರ್ಬೋದು, ಶಿಕ್ಷಣದ ವಿಚಾರ ಇರ್ಬೋದು, ಅದರಲ್ಲಿ ದ್ವಿಭಾಷಾ ಸೂತ್ರವನ್ನು ಜಾರಿಗೆ ತಂದಿರೋದ್ರಿಂದ ನಮ್ಮ ರಾಜ್ಯದಲ್ಲೂ ಸಹ ತ್ರಿಭಾಷಾ ಸೂತ್ರವನ್ನು ಕೈಬಿಟ್ಟು ದ್ವಿಭಾಷಾ ಸೂತ್ರವನ್ನು ಜಾರಿಗೆ ತರಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ಲಿಕ್ಕೋಸ್ಕರ ಇವತ್ತು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಿರುವಂಥದ್ದು. ಯಾಕೆಂದ್ರೆ ಒಂದು ವರ್ಷದಲ್ಲಿ ಹಿಂದಿಯ ಏರಿಕೆಯಿಂದಾಗಿ ಶಿಕ್ಷಣದಲ್ಲಿ ನಮ್ಮ ನೆಲದ ಮಕ್ಕಳು ಸುಮಾರು ಹೋದ ಬಾರಿ 2024ರಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮಕ್ಕಳು ಹಿಂದಿಯಲ್ಲಿ ಫೇಲಾದ ಕಾರಣ ಅವರ ಶಿಕ್ಷಣದ ಭವಿಷ್ಯದ ಮೇಲೆ ಭಾರಿ ಪರಿಣಾಮ ಬೀರಿದಂಥದ್ದು. ಈ ವರ್ಷ ಸುಮಾರು ಹಿಂದಿ ಏರಿಕೆಯಿಂದಾಗಿ SLCಯಲ್ಲಿ 1,40,000 ವಿದ್ಯಾರ್ಥಿಗಳು ಫೇಲಾಗಿದ್ದಾರೆ. ಹಿಂದಿಯ ದಬ್ಬಾಳಿಕೆ ಏರಿಕೆಯಿಂದ ನಮ್ಮ ನೆಲದ ಮಕ್ಕಳ ಮೇಲೆ ಈ ಥರದೊಂದು ಪರಿಣಾಮ ಬೀರುವಾಗ ನಮಗೆ ಯಾಕೆ ತ್ರಿಭಾಷಾ ಸೂತ್ರವನ್ನ ಬೇಕು ಅನ್ನುವ ಕನ್ನಡಿಗರ ಒತ್ತಡ ಮತ್ತು ಒತ್ತಾಯದಿಂದಾಗಿ ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡವನ್ನು ತರಬೇಕಾಗಿದೆ ಈ ವಿಚಾರದಲ್ಲಿ. ಅದಕ್ಕಾಗಿ ಇವತ್ತು ಈ ಪ್ರತಿಭಟನೆ ಪ್ರಾರಂಭ ಆಗಿದೆ. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಪ್ರತಿಭಟನೆ ಪ್ರಾರಂಭ ಆಗುತ್ತೆ. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ತ್ರಿಭಾಷಾ ಸೂತ್ರದ ಅಗತ್ಯ ಇಲ್ಲ, ದ್ವಿಭಾಷಾ ಸೂತ್ರವನ್ನ ಜಾರಿಗೆ ತರುವ ಮುಖಾಂತರ ನಮ್ಮ ನೆಲದ ಮಕ್ಕಳ ಭವಿಷ್ಯ ಬದುಕನ್ನ ಕಟ್ಕೊಡ್ಬೇಕು ಹೊರತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ದೆಹಲಿ, ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲೂ ಸಹ ಅಲ್ಲಿ ಹಿಂದಿ ಇಂಗ್ಲಿಷನ್ನ ದ್ವಿಭಾಷಾ ನೀತಿಯನ್ನು ಇಟ್ಕೊಂಡು ರಾಜ್ಯಭಾರ ಮಾಡುವಾಗ ಉತ್ತರ ಪ್ರದೇಶದಲ್ಲಿ ದ್ವಿಭಾಷಾ ಸೂತ್ರ, ಬಿಹಾರದಲ್ಲಿ ದ್ವಿಭಾಷಾ ಸೂತ್ರ, ತಮಿಳುನಾಡಲ್ಲಿ ದ್ವಿಭಾಷಾ ಸೂತ್ರ, ಪಂಜಾಬಲ್ಲಿ ದ್ವಿಭಾಷಾ ಸೂತ್ರ, ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರ ಇರುವಾಗ ಕರ್ನಾಟಕದಲ್ಲಿ ಯಾಕೆ ತ್ರಿಭಾಷಾ ಸೂತ್ರ ಬೇಕು? ಅದರ ಅಗತ್ಯ ನಮಗಿಲ್ಲ. ಹಿಂದಿಯ ದಬ್ಬಾಳಿಕೆ ಹೇರಿಕೆಯಿಂದ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಭಾಷೆ ಮತ್ತು ಇಂಗ್ಲಿಶಿನ ಅಗತ್ಯ ಸಾಕು ಅನ್ನುವ ಎಚ್ಚರಿಕೆ ಮೂಡಿಸ್ಲಿಕ್ಕೋಸ್ಕರ ದ್ವಿಭಾಷಾ ನೀತಿ ಜಾರಿಗೆ ಬರಬೇಕು ಅನ್ನುವ ಕಾರಣಕ್ಕೋಸ್ಕರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದೆ.